ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ತಾನೇ ಕರ್ನಾಟಕ ಸರ್ಕಾರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನು ಮೊನ್ನೆ ಅರ್ಜಿನ ಸಲ್ಲಿಸಿದ್ವೋ, ಸೊ ಅದರ ಇವತ್ತು ನಿನ್ನೆ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ ಕೆ ಸೆಟ್ಟು. ಸೊ ಇವ ಹಾಗಾಗಿ ನಾವು ಕೆ ಸೆಟ್ನ ಎರಡು ಸಾವಿರದ ಇಪ್ಪತ್ತೈದರ k-set hall ticket ನಿನ್ನೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಕೆ-ಸೆಟ್ ಹಾಲ್ ಟಿಕೆಟ್ನ ಹೇಗೆ download ಮಾಡೋದು ಅನ್ನೋದನ್ನ ನಾವು ಸ್ಟೆಪ್ ಬೈ ಸ್ಟೆಪ್ಪನ್ನು ತಿಳ್ಕೊತ ಹೋಗೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ನೀವು ಫೋನಲ್ಲೇ ನಾವು download ಮಾಡ್ಕೋಬೋದು. ಮೊದಲನೇದಾಗಿ ನೀವು ಫೋನಲ್ಲಿ ಕ್ರೋಮನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ಸರ್ಚ್ ಬಾರಲ್ಲಿ ಕೆ ಇ ಎ ಅಂತ ಸರ್ಚ್ ಮಾಡಿ. K E A K E ಅಂತ ಸರ್ಚ್ ಮಾಡಿದ ನಂತರ ಮೊದಲನೇ ಹೋಮ್ ಪೇಜ್ ಕಾಣುತ್ತೆ ನೋಡಿ ನಿಮಗೆ, ಕೆ ಇ ಹೋಮ್ ಪೇಜ್ ಅಂತ. ಸೊ ಹಾಗಾಗಿ ಇದರ ಮೇಲೆ ಫಸ್ಟ್ನೇ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ತ್ರೀ ಡಾಟೆಡ್ ಲೈನ್ ಕಾಣುತ್ತೆ ಅಲ್ವಾ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪ್ರವೇಶ ಅಂತಿದೆ ನೋಡಿ ಲೆಫ್ಟ್ ಸೈಡು. ಪ್ರವೇಶ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಬರುತ್ತೆ ನೋಡಿ ಲಾಸ್ಟಲ್ಲಿ, ಸ್ಕ್ರೋಲ್ ಡೌನ್ ಮಾಡಿ ಲಾಸ್ಟಲ್ಲಿ ಇಲ್ಲಿದೆ ನೋಡಿ, ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಕೆ-ಸೆಟ್ಟು ಎರಡು ಸಾವಿರದ ಇಪ್ಪತ್ತೈದು ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆ-ಸೆಟ್ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷಾ ಹಾಲ್ ಟಿಕೆಟ್ download ಮಾಡೋ ಲಿಂಕ್ ಅಂತ ಕೊಟ್ಟಿದ್ರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಎಕ್ಸಾಮಿನೇಷನು ಎಕ್ಸಾಮಿನೇಷನು ಎರಡು ಸಾವಿರದ ಕೆ-ಸೆಟ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಸ ಹಾಕಿ. ನಂತರ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿ, ನಿಮ್ಮದು ಯಾವುದು ಅಪ್ಲಿಕೇಶನ್ ನಂಬರ್ ಇದೆ ಆ ಅಪ್ಲಿಕೇಶನ್ ನಂಬರ್ ಹಾಕಿ. ಇವಾಗ ನಂದು ನಾನು download ಮಾಡ್ತಾಯಿದ್ದೀನಿ, ಅಪ್ಲಿಕೇಶನ್ ನಂಬರ್ ಹಾಕಿ. ನಂತರ ಇಲ್ಲಿ ಅಪ್ ಅಭ್ಯರ್ಥಿ ನೇಮ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಅಭ್ಯರ್ಥಿ ನೇಮ್ ಇರಲ್ಲಿ ಫುಲ್ ನೇಮ್ ಹಾಕಬೇಡಿ, ನೀವು ಯಾರು ಫುಲ್ ನೇಮ್ ಹಾಕ್ಬಾರ್ದು. ನಿಮ್ಮದು ಫಸ್ಟು ಸ್ಟಾರ್ಟಿಂಗ್ ಏನಿರುತ್ತೆ ನೋಡಿ, ಎರಡು ಕ್ಯಾಪಿಟಲ್, ನಾಲ್ಕು ಅಕ್ಷರ ಕ್ಯಾಪಿಟಲ್ ಹಾಕಬೇಕು. ಉದಾಹರಣೆ ಈ ಒಂದು ಸೆಕೆಂಡು, ಉದಾಹರಣೆ ತೋರಿಸ್ತೀನಿ ನಿಮಗೆ. ಉದಾಹರಣೆ ನಿಮ್ಮ ಹೆಸರು ಏನಿರುತ್ತೆ ಏನಾರು ಇದ್ದರೆ, ಇವಾಗ ಉದಾಹರಣೆ ಕುಮಾರ ಅಂತಿತ್ತಂದರೆ ಓಕೆ, ಕುಮಾರ ಅನ್ನೋದನ್ನ ಫುಲ್ ಹಾಕಬೇಡಿ. ಏನು ಶಾರ್ಟಾಗಿ ನಾಲ್ಕು ನೇಮ್ ಅಂದರೆ ಕ್ಯಾಪಿಟಲ್ ನಾಲ್ಕು ಲಾಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡು, ಎಂಟರ್ the law first ಇಲ್ಲಿ ಏನಂತ ಕೊಟ್ಟಿದ್ದಾರೆ, enter the first four four letter of the candidate entered in the application activate. ಇಲ್ಲಿ ನಾಲ್ಕು ಹೆಸರು ಹೇಗೆ ಅಂತಂದರೆ, ಮೊದಲನೇದು ಕುಮಾರ ಅಂತಿದ್ದರೆ first K K U M M A ಇಷ್ಟೇ ಕ್ಯಾಪಿಟಲ್ ಆಗಿರಬೇಕು ಇವೆಲ್ಲ ಅಕ್ಷರ. ಅದನ್ನ ಹಾಕಿ ನೀವು ಇಲ್ಲಿ ಹಾಕಿ ಇಲ್ಲಿ ಎಂಟರ್ ಮಾಡಿದ ನಂತರ ಇಲ್ಲಿ ಕ್ಯಾಪ್ಷನ್ ಕೋಡ್ ಕೆಳಗಡೆ ತೋರಿಸ್ತಿದೆ, ಆ ಕ್ಯಾಪ್ಷನ್ ಕೋಡ್ನ ಎಂಟ್ರಿ ಮಾಡಿ ನೀವು. ನಂತರ ಕ್ಯಾಪ್ಷನ್ ಕೋಡ್ ಎಂಟ್ರಿ ಮಾಡಿ W G W G double five U. ಆಮೇಲೆ ನಂತರ ಸಬ್ಮಿಟ್ ಮಾಡಿ. ಇಲ್ಲಿ ನಂತರ ನೋಡ್ಬೋದು ಹಾಲ್ ಟಿಕೆಟ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಇಲ್ಲಿ ಲಾಸ್ಟು ಕೆಟಗರಿ ಕೇಳ್ತೈತಿ. ಇಲ್ಲಿ ಲಾಸ್ಟು ನಿಮ್ದು ಯಾವ ಕೆಟಗರಿ, ಎಸ್ ಸಿ ಕೆಟಗರಿನ ಯಾವ ಕೆಟಗರಿಗೆ ಅಂತ ಬರುತ್ತೆ ಅಲ್ಲಿನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ download ಅಂತ ಕೊಡಿ. ನಾನು ಆಗಲೇ download ಕೊಟ್ಟಿದ್ದೀನಿ, ಸೊ ಹಾಗಾಗಿ ನಾನು download ಮಾಡ್ಕೊಂಡಿದ್ದೀನಿ. ನಂದು ಇಲ್ಲಿ ಬಂದಿದೆ ನೋಡಿ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು download ಅಡ್ಮಿಟ್ ಕಾರ್ಡ್ ಅಂತ ಹೊಡಿ ಹೊಡೀರಿ, ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಫಾಲೋ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you. Next ವಿಡಿಯೋದಲ್ಲಿ ಸಿಗೋಣ. Thank you.